ಹಾಯ್ ಫ್ರೆಂಡ್ಸ್, ನೆನ್ನೆ ಬ್ಲಾಗು ಇವತ್ತು ಕೂಡ ಕಂಟಿನ್ಯೂ ಆಗ್ತಾ ಇದೆ. ಇದು ಬಂದು ನಾವು ಆದಿಚುಂಚನಗಿರಿ ಹೋಗಿದ್ವಲ್ಲ, ಅಲ್ಲಿ ಊಟ ಎಲ್ಲ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಮತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೆಕ್ಸ್ಟ್ ಮುಂದೆ ಹೇಳ್ತಾ ಬರ್ತೀನಿ ಬನ್ನಿ. ಇವತ್ತು ಇಲ್ಲಿ ಮುಗಿಸ್ಕೊಂಡು ಒಂದು ಹನುಮಾನ್ ಬೆಟ್ಟ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದು ಯಾವ ಬೆಟ್ಟ ಏನು ಅಂತ ತೋರಿಸ್ತೀವಿ ಬನ್ನಿ.
ಶ್ರೀ ಕ್ಷೇತ್ರ ಹದ್ದಿನಕಲ್ಲು ಹನುಮಂತರಾಯ ಸ್ವಾಮಿ ದೇವಸ್ಥಾನ. ಫ್ರೆಂಡ್ಸ್, ಇಲ್ಲಿ ಸಖತ್ ಬಿಸಿಲು. ಈಗ ಒಂದು ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಹನುಮಾನ್ ದೇವಸ್ಥಾನ ಇದೆ ಅಂತೆ. ಬಿಸಿಲಲ್ಲಿ ಮೆಟ್ಲು ಹತ್ತೋ ಅಷ್ಟರಲ್ಲಿ ಸಾಕಾಗ್ಬಿಡುತ್ತೆ. ನಮ್ಮ ಮನೆಯವ್ರು ನೋಡಿ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದಾರೆ. ಅಪ್ಪ, ಅದು ಬೇರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಕಾಲೆಲ್ಲ ಸುಡ್ತಾ ಇದೆ. ಇನ್ನು ಮೇಲೆ ಹತ್ತೋ ಅಷ್ಟೊತ್ತಲ್ಲಿ ಇದ್ದಿದ್ದು ಬೇಡ. ಆಂಜನೇಯ ಪಾದ.
ಸ್ವಲ್ಪ ಪ್ಯಾಂಟ್
ಹಬ್ಬ, ಸಾಕಾಗೋಯ್ತು. ಇಷ್ಟು ಮೆಟ್ಲು ಹತ್ತೋ ಅಷ್ಟರಲ್ಲಿ ಉಪ್ಸ ಬಂದಂಗೆ ಆಗ್ತಾಯಿದೆ.
ಬಾರೋ.
ಎಲ್ಲಿನ ಅಲ್ಲಿ ಮೇಲೆನಾ?
ಆ ಟಾಪ್ ಕಲ್ಲು.
ಓ ಮೈ ಗಾಡ್.
ಏ ಅಲ್ಲ, ನಿಮ್ಮ ಅಪ್ಪನ ಒಂದು ಒಂದು ನಾಲ್ಕು ಸೇರ್ಸ್ಕೊಂಡು ರೋಡ್ ಇಲ್ವನಾ?
<laughs>
ನಿಧಾನಕ್ ಬರ್ರಿ, ನಿಮ್ ಯಾರು ಬೇಗ ಬರ್ರಿ ಅಂತ ಯಾರು ಹೊಂಟೋಯ್ತಾ? ಏ, ಇಲ್ಲೇ ಕೂತಿದ್ದಾರೆ ಅಷ್ಟೇ ನಿಮ್ ಕೆಪಾಸಿಟಿ.
ಮೇಲೆ ಹೋಗಿ ಬಂದಿದ್ದು ಗೊತ್ತಾ?
ಅಯ್ಯೋ ಅಯ್ಯೋ, ಈ ಡವ್ ಹಾಕ್ಬೇಡ್ರಿ ಅಂಕಲ್.
ಈ ಬೆಟ್ಟ ಬಿದ್ದೋಗುತ್ತೆ, ಹಿಡ್ಕೊಳ್ಳೋಣ ಅಂತ ಬಂದಿದ್ದು ಆಯ್ತಾ?
ಹೋಗ್ಬಾರ್ದು ವೈಭವ್. ಅವ ರಾಜ ಅಂಕಲ್ ಹೋಗ್ಬಿಟ್ಟು ತಿರ್ಗಾ ಬಂದ್ ಕೂತವ್ರಂತೆ.
ಬಂತು ಬೇಡ, ಇದು ಹಂಗೆ ನಿಲ್ಸಿದ್ದೆ ಇವಾಗ.
ಸರಿ ಬಾ, ಹೋಗ್ಲಿ ಇನ್ನೊಂದ್ಸರಿ ನಮ್ಮ ಜೊತೆ.
ಕೆಳಗಡೆ ಇತ್ತು, ಕೆಳಗಡೆಯಿಂದ ಹಂಗೆ ಮೇಲೆ ನಿಲ್ಸ್ದೆ ಇವಾಗ.
ಓಹೋ, ನೀನೇನಾ ನಿಲ್ಸಿರೋದು ಈ ಕಲ್ಲು?
ನೆರಳಲ್ಲಿ ಎಲ್ಲ ತಕ್ಕೊಳಕ್ಕಂತ.
ಏನಾಯ್ತು?
ನಿಮ್ಮ
ಏ ಅಲ್ಲೇ ಅಲ್ಲಿ ಸ್ವಲ್ಪ ಮುಂದೆ.
ಅದೇ ಅಷ್ಟು ಮೇಲೆ ಹೋಗ್ಬೇಕು ಅಪ್ಪ, ಇನ್ನು ಅಲ್ಲಿಂದ ಅಲ್ಲಿವರೆಗೂ ಹೋಗ್ಬೇಕು. ಓ ಮೈ, ಸಾಕಾಗೋಯ್ತು. ಮಲೆಯ ಈ ಥರ ಒಂದು ಎರಡು ಮೂರು ಸರಿ ಹತ್ತಿ ಇಳ್ದು ಬಿಡು, ಹೊಟ್ಟೆ ಬೇಗ ಸಣ್ಣ ಆಗ್ತೈತೆ, ಕಾಲು ನೋವು ಬರ್ತೈತೆ ಅಷ್ಟೇ, ಹೊಟ್ಟೆ ಏನು ಒಳಗಡೆ ಹೋಗಲ್ಲಲ್ಲ. ರಿಷಿಕಾ ಒಂದ್ಸರಿ ಹೂ ಅನ್ನೋ ಜೋರಾಗಿ
ಆಗಲ್ಲ,
ಜೋರಾಗನ್ನೋ.
ಆಗೋದಿಲ್ಲ, ಇದು ಕೇಳಿಸೋದಿಲ್ಲ ಸೌಂಡ್.
ಒಬ್ರು ಇಬ್ರು ಬಂದರೆ ಅಷ್ಟೇ ಈ ಜಾಗಕ್ಕೆ.
ಅಲ್ಲೇ ಆಗೋಗತ್ತೆ ಯಾವ ಪ್ರಾಣಿ ತಿಂತದೆ.
ಜನ ಜಾಸ್ತಿ ಇದ್ದರೆ ಹೋಗೋದಕ್ಕೆ ಚೆನ್ನಾಗಿರ್ತೈತೆ.
ಮನೆ ಪಕ್ಕ ಇದ್ದಿದ್ರೆ ಯಾವ ಫುಡ್
ಆಮೇಲೆ ಹೇಳು ಹಾಕ್ಬೇಕಾದ್ರೆ, ಈಗ ನಂಗೆ ಜ್ಞಾಪಕ ಇಲ್ಲ.
ತೋರ್ಸು, ವಿಡಿಯೋ ಕಾಲ್ ಮಾಡಿ.
ನೆಟ್ಟಿಲ್ಲ, ಅದಕ್ಕೆ ಹಿಂಗ್ ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀನಿ. ಕಷ್ಟಪಟ್ಟು ಹತ್ತುತ್ತಾ ಇದೀವಿ ಗಾಯ್ಸ್. ಅಲ್ಲಿ ನೋಡಿ, ಆಲ್ರೆಡಿ ಮೂರ್ ಜನ ಹತ್ಕೊಂಡು ಹೋಗೇ ಬಿಟ್ಟಿದ್ದಾರೆ ಅರ್ಧ ದೂರ.
ಇಲ್ಲೆಲ್ಲ ಕುತ್ಕೋತೀನಿ ಇರಲೇ.
ನಾವಿನ್ನ ಹೋಗ್ತಾನೇ ಇದೀವಿ.
ಹೇ ಕೋತಿ ನೋಡು, ಅಲ್ಲಿ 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 ನೋಡಿ ಎಷ್ಟೊಂದಿದೆ.
ನೋಡು ಮಂಕಿ ನೋಡು, ಅಲ್ಲಿ ಎರಡು ಕೂತಿದೆ, ಚಿಕ್ಕದು ದೊಡ್ಡದು.
ಹೇ ಹಿಂದೆ ಹೋಗ್ಬಾರ್ದು ಬಾರೋ,
ಏ, ಏನು ಮಾಡಲ್ಲ, ಅದೇನು ಮಾಡೋದಿಲ್ಲ,
ಅವನು ಅದು ನೋಡಿ ನೋಡ್ಬಿಡ್ತಾರದೀಗ.
ಹತ್ತು ಇನ್ನಿಷ್ಟೇ ಇರೋದು ಬನ್ನಿರಿ ನೋಡೋಣ.
ಅಲ್ಲ ಬರ್ದು ಬಂದ್ರು ನೋಡ.
ಅದೇನು ಮಾಡೋದಿಲ್ಲ.
ಪ ಸಕ್ಕ ಸುಸ್ತಾಯಿತು. ಇನ್ನಿದು ಹತ್ಬಿಟ್ಟು ಇನ್ನೂ ಮೇಲೆ ಐತಾ ಇಲ್ಲ ಗೊತ್ತಿಲ್ಲ. ನಾವು ಫಸ್ಟ್ ಟೈಮ್ ಬರ್ತಾ ಇರೋದು, ನೋಡೋಣ. ಇಲ್ಲಿ ನೋಡಿ ಮಂಕಿಗಳು ಬರ್ತಾ ಇದೆ. ಇದೆಲ್ಲ ಅಟ್ಯಾಕ್ ಮಾಡ್ತೈತೋ ನಮ್ಮನ್ನು ಗೊತ್ತಿಲ್ಲ. ಅಯ್ಯಪ್ಪ ಬರ್ತೈತೆ ಬರ್ತೈತೆ. ಫ್ರೆಂಡ್ಸ್ ವೀಡಿಯೋ ಮಾಡ್ಕೊತ ಹತ್ತಕ್ಕಾಗಲ್ಲ, ಅದಕ್ಕೆ ಜಾಸ್ತಿ ವೀಡಿಯೋ ಮಾಡ್ತಾಯಿಲ್ಲ. ಸಕ್ಕ ಸುಸ್ತಾಗ್ತಾಯಿದೆ. ಬೆಳಗ್ಗೆ ಬಂದಿದ್ರೆ ಚೆನ್ನಾಗಿರ್ತೈತೆ ಟ್ರಕ್ಕಿಂಗ್ ಥರ. ಇವಾಗ ಬಿಸಿಲು ಜಾಸ್ತಿ ಆಯ್ತಲ್ಲ, ಹತ್ತಕ್ಕಾಗಲ್ಲ. ಇನ್ನು ಅರ್ಧ ಬಂದಿದ್ದೀವಿ, ಇನ್ನೂ ಅರ್ಧ ಹೋಗಬೇಕು. ವೈಭವ್ ನೋಡಿ ಬೇಗ ಬೇಗ, ಸುಸ್ತಾಗ್ತಾ ಇಲ್ಲ ನಿನಗೆ? ಹಾಂ ಹ್ಞೂ ಸುಸ್ತಾಗ್ತಾ ಇಲ್ಲ.
ವಿಷಯ ಬಂತಾ? ಪರವಾಗಿಲ್ಲ.
ನೋಡಿ ಅಲ್ಲೇ ಆಯ್ತಾ ಬನ್ನಿರಿ
ದೊಡ್ಡ ಬೆಟ್ಟ ಎಲ್ಲ ಆಯ್ತು, ಚಿಕ್ಕ ಬೆಟ್ಟ ಚಿಕ್ಕ ಬೆಟ್ಟ ಇಲ್ಲ. ಏ ಕೂತ್ಕೊಳ್ಳಿ, ನೆರಳಲ್ಲೇ ಬರ್ಲಿ.
ಫ್ರೆಂಡ್ಸ್. ಇನ್ನೂ ತುಂಬ ದೂರ ಹೋಗ್ಬೇಕು ನೋಡಿ. ಅವ್ರು ಹತ್ತಿ ಇಳಿದು ಬರ್ತಾ ಇದ್ದಾರೆ. ಅವ್ರನ್ನ ಕೇಳೋಣ ಬನ್ನಿ ಎಷ್ಟು ದೂರ ಆಗುತ್ತೆ. ಇನ್ನೂ ಎಷ್ಟು ದೂರ ಆಯ್ತಣ್ಣ?
ಇನ್ನು ಸ್ವಲ್ಪ ದೂರ.
ಹೌದಾ, ಅಯ್ಯೋ ಹತ್ರನೇ ಅಂದ್ಕೊಂಡು ಹತ್ಬಿಟ್ವಿ, ಸಖತ್ ದೂರ ಇದೆ ನೋಡಿ.
ಹೋಯ್ತಿರುವಾಗ ಯಾಕ ಇನ್ನೇನು ಹತ್ತೆ ಬಿಟ್ಟಿಲ್ಲ.
ಇನ್ನೂ ಹತ್ತು ನಿಮಿಷ ಆಗುತ್ತಂತೆ. ಆಲ್ರೆಡಿ ನಾವು ಹತ್ತಿ ಎರಡು ಅವರೇನೋ ಆಯಿತು. ಹತ್ತು ಗಂಟೆಗೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು, ಈಗ ಹನ್ನೆರಡು ಗಂಟೆ ಆಗ್ತಾ ಬಂತು. ಓ ಮೈ ಗಾಡ್, ಇನ್ನೂ ಹತ್ತು ನಿಮಿಷ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಇದು ಆದಿಚುಂಚನಗಿರಿ ಇದೆಯಲ್ವಾ, ಅಲ್ಲಿಗೆ ಬ ಅಲ್ಲಿ ಆ ರೋಡಲ್ಲಿ ಬರೋ ಮೇನ್ ರೋಡಲ್ಲಿ ಇದೊಂದು ಆಂಜನೇಯ ಇರೋವಂಥ ಒಂದು ಬೆಟ್ಟ ಇದೆಯಂತೆ. ಅದಕ್ಕೆ ಇಲ್ಲಿ ಹೋಗ್ತಾ ಇದ್ದೀವಿ. ಟ್ರಕ್ಕಿಂಗ್ ಥರ ಆರಾಮಾಗಿ ಬರ್ಬೋದು, ಆದರೆ ಬೆಳಗ್ಗೆ ಬರಬೇಕು. ಟ್ರಕ್ಕಿಂಗ್ ಹೋಗೋವ್ರಿಗೆ ಚೆನ್ನಾಗಿರುತ್ತೆ, ಆದರೆ ನಮ್ಮಂಥವರೆಲ್ಲ ಹೋಗೋದು ಕಷ್ಟ. ಆದರೂ ಹೋಗ್ತಾಯಿದ್ದೀವಿ. ಆದರೆ ಇನ್ನೂ ಸ್ವಲ್ಪ ವಯಸ್ಸಾಗಿರೋರು ಹೋಗೋದಕ್ಕೆ ತುಂಬ ಕಷ್ಟ ಆಗ್ತೈತೆ. ಹಾಗೆ ವಾಟ್ರ್ ಬಾಟ್ಲು ತಗೊಂಡು ಬರೋದು ಒಳ್ಳೆಯದು ಇಲ್ಲಿಗೆ ಬಂದಾಗೆಲ್ಲ, ಯಾಕಂದರೆ ಇಲ್ಲಿ ನೀರು ಏನು ಸಿಗಲ್ಲಂತೆ, ಅಂಗಡಿಗಳು ಏನೂ ಇಲ್ಲ. ನಾವು ಒಂದು ಬಾಟ್ಲ್ ವಾಟ್ರ್ ಬ ಒಂದು ಬಾಟ್ಲ್ ನೀರು ತೊಗೊಬಂದ್ವಿ, ಖಾಲಿ ಆಗೋಯ್ತು. ಈಗ ನೀರು ಕುಡಿಬೇಕು ಅನ್ನಿಸ್ತಾ ಇದೆ, ಆದರೆ ನೀರಿಲ್ಲ. ಇನ್ನೂ ಹತ್ತು ನಿಮಿಷ ಆಗುತ್ತೆ ಅಂತ ಇದ್ದಾರೆ ಹತ್ತಕ್ಕೆ. ನೋಡಿ ಹೆಂಗಿದೆ ಪ್ಲೇಸು. ಅಯ್ಯಪ್ಪ, ಇನ್ನೂ ಒಂದು ಇಬ್ಬರು ಟಿ ಟಿಯಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾರೆ, ಬಂದಿಲ್ಲ, ಹತ್ತಕ್ಕಾಗಲ್ಲ ಅಂದ್ಬಿಟ್ಟು. ಅವ್ರಿಗೆ ಸ್ವಲ್ಪ ಏಜ್ ಆಗಿದೆ, ಅದಕ್ಕೆ. ಇಷ್ಟು ದೂರ ಇದೆ ಅಂದಿದ್ದರೆ ನಾವು ಬರ್ತಾ ಇರಲಿಲ್ಲ. ಫಸ್ಟ್ ಟೈಮ್ ಅಲ್ವಾ, ಸ್ಟಾರ್ಟಿಂಗಲ್ಲಿ ಒಂದು ಜೋಶಲ್ಲಿ ಬಂದುಬಿಟ್ಟಿದ್ದೀವಿ. ಆದರೆ ಇಲ್ಲಿ ಹತ್ತಕ್ಕಾಗ್ತಾಯಿಲ್ಲ, ತುಂಬ ಕಷ್ಟ ಆಗುತ್ತೆ. ಎಷ್ಟು ದೂರ ಇದೆ ಅಂದರೆ ತುಂಬ ದೂರ ಇದೆ, ಅಷ್ಟು ಈಸಿ ಅಂತೂ ಅಲ್ಲ. ಹಬ್ಬ ಫ್ರೆಂಡ್ಸ್, ಅಲ್ಲಲ್ಲಿ ಕುತ್ಕೊಂಡು ಹೋಗ್ತಾ ಇದ್ದೀವಿ, ಆದರೂ ಆಗ್ತಾಯಿಲ್ಲ, ಸಖತ್ ಕಷ್ಟ ಇದೆ ನೋಡಿ. ಒಂದು ಸ್ವಲ್ಪ ದೂರ ಮೆಟ್ಲತ್ತಿಷ್ಟೊತ್ತಿಗೆ ಹೀಗೆ. ಅಪ್ಪ, ಒಂದು ಸರಿ ಹತ್ತಿದ್ರೆ ಮತ್ತೆ ಇನ್ಯಾರೂ ಹತ್ತಲ್ಲ. ಸೆಕೆ ಒಂದು ಕಡೆ, ನೀರು ಬೇರೆ ಇಲ್ಲ, ತುಂಬ ಕಷ್ಟ ಅನಿಸ್ತಾಯಿದೆ. ನೀರು ತಗೊಬರ್ಬೇಕಾಗಿತ್ತು, ನಾನು ಒಂದು ಬಾಟ್ಲ್ ತೊಗೊಬಂದಿದ್ದೆ, ಖಾಲಿ ಆಗೋಯ್ತು. ಹಾಗೆ ಚಿಕ್ಕ ಮಕ್ಕಳನ್ನ ಮಾತ್ರ ಕರ್ಕೊಂಡು ಬರಲೇಬಾರ್ದು, ಅವ್ರನ್ನೂ ಎತ್ಕೊಂಡು ಹತ್ತೋದಕ್ಕೆ ಆಗಲ್ಲ.
ದೇವ್ರು ಬಂದು ಇಲ್ಲಿ ಹೆಂಗ್ ಸೇರಿರ್ಬೋದು?
ಅದೇ ಅಲ್ಲ, ಹ್ಞೂ ಆಗೋಯ್ತಪ್ಪ ಇಲ್ಲಿಗೆ.
ಹಾ, ಏನ್ ಸತ್ಯ ಇದೆ ಇಲ್ಲಿ? ನಾವು ಆ ಕಲ್ಲು ಅಂದ್ರೆ ಆ ಕಲ್ಕಿನ ಅರ್ಧ ಹಾ,
ಕೋತಿಗಳು ನೋಡಿ ಇಲ್ಲಿ ಎಷ್ಟೊಂದು ಐತಿ ಇನ್ನು ಕೋತಿಗಳು.
ವಾಶ್ರೂಮ್ ಐತಮ್ಮ. ಎಲ್ಲ ಶೆಡ್ ಕಾಣಿಸ್ತು, ದೇವಸ್ಥಾನ ಕಾಣಿಸಿಲ್ಲ.
ನಾವು ಒಳಗಡೆ ಹೋಗ್ಬೇಕು.
ಇಲ್ಲೇ ಇದೆ.
ನೀರಿಲ್ಲ.
ಫ್ರೆಂಡ್ಸ್ ನೋಡಿ, ಅದೇ ದೇವಸ್ಥಾನ ಎಷ್ಟು ದೂರ ಇದೆ.
ಎಷ್ಟಪ್ಪ ನೀವು ಎಲ್ಲ ಅದೇನಾ?
ಇಲ್ಲಿ ಬ ಕೋತಿಗಳು ನೋಡಿ ಎಷ್ಟೆಷ್ಟಪ್ಪವೆ. ಆ ಕಡೆ ಎಲ್ಲ ಚಿಕ್ಕ ಚಿಕ್ಕವಿದ್ದು, ಇಲ್ಲೆಲ್ಲ ದೊಡ್ಡ ದೊಡ್ಡವೆ. ಹಂಗೋ ಹಿಂಗೋ ರೀಚ್ ಆದ್ವಿ.
ಒಳಗಡೆ ಪೂಜೆ ಮಾಡ್ತಾರೆ.
ನೀರು ಇಲ್ಲ.
ಹೇಳ್ತೀನಿ ಬಿಡಿ, ಹೇಳ್ತೀನಿ.
ಸರ್, ಕುಡಿಯೋಕೆ ನೀರು ಅಲ್ಲಿ ಟ್ಯಾಂಕು.
ಬಾ ಬಾ, ಆಯ್ತು ಕೂತ್ಕೋ.
ಇಷ್ಟು ಬೆಟ್ಟ ಹತ್ತಿ ದೇವರು.
ಸತ್ಯ ಏನಂತ?
ಸತ್ಯ ಏನಿಲ್ಲ, ನೀವೇನಂತಂತೀರೋ, ಏನು ಕಷ್ಟ ಆಯಿತು ಅದು ಕೇಳ್ಕೊಳ್ಳಿ, ಪರಿಹಾರ ಮಾಡ್ತೇನೆ. ಇಂಥದ್ದು ಇಂಥದ್ದು ಅಂತ ಏನಿಲ್ಲ. ಮನೆ ಇಲ್ಲ, ಆ ಆ ಕಾಲದಲ್ಲೇ ಇತ್ತು, ಕೆತ್ತನೆ ಮಾಡಿ.
ಎಷ್ಟು ವರ್ಷ ಆಗಿರ್ಬೋದು?
ಇಲ್ಲಿ ಬೆಟ್ಟದ ಮೇಲೆ ನೋಡಿ, ಇದೇ ಆಂಜನೇಯ ದೇವಸ್ಥಾನ. ಗರುಡಗಂಬದ ಗರುಡಗಂಬದಲ್ಲಿ ಆಂಜನೇಯ ಇದ್ದಾರೆ ನೋಡಿ. ಇದೆ ಇಷ್ಟೇ ದೇವಸ್ಥಾನ ಇರೋದು ಬೆಟ್ಟದ ಮೇಲೆ. ಮೇಲೆ ಹತ್ತೋದಕ್ಕೆ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ನಾವು ನಾಲ್ಕು ಕಿಲೋಮೀಟರ್ ಹತ್ತಿದ್ದು ಮತ್ತು ನಾಲ್ಕು ಕಿಲೋಮೀಟರ್ ಇಳಿದಿದ್ದಾಯಿತು.
ಅಲ್ಲಿ ನೋಡು,
ಅದ್ ನೋಡು,
ತಲೆಯಲ್ಲಿರೋ ಹೂವನ್ನು ಕಿತ್ಕೊಂಡ್ಬಿಡಲ್ಲ.
ಅದಕ್ಕೆ ಹೂವ ಕಿತ್ತು ಇನ್ನೇನ್ ಮಾಡ್ತೀವಿ?
ಪಾಪ. ಅವಕ್ಕೇನು ಸಿಗಲ್ಲಲ್ಲ, ಅದಕ್ಕೇನು.
ನೋಡಿದ್ರೆ ಎಷ್ಟು ಚೆನ್ನಾಗಿ ಒಂದು ಹಿಂಡು ತಿನ್ಬಿಡ್ತು, ಐವತ್ತು ಗ್ರಾಮ್ ಹೂವ ಲೆಕ್ಕ.
ಓ, ದೇವಸ್ಥಾನ ಹತ್ರನು ಸುಮ್ಗೆ ಹುಚ್ಚರ ತರ ಅಲ್ಸ್ತ್ರಿ. ಅಲ್ಲ, ಇಪ್ಪತ್ತು ರೂಪಾಯಿ ಕೊಟ್ಟಿದೆ ಕರ್ಕೋಗ್ ಡಬ್ಬವರು ಆಟೋದಲ್ಲಿ. ಹಾ.
ಅದೇ ಇಲ್ಲಿ ಸ್ವಲ್ಪ ಸ್ವಲ್ಪ ಮಾರ್ಬೋದು ಏನಾದ್ರು ತಂದು ಅವ್ರ ಬುಟ್ಟಿಯಲ್ಲಿ ಹೊತ್ಕೊ ಬಂದಿ ಪಾಪ.
ಏನು ಸೌತೆಕಾಯಿ ಚೇಪೆಕಾಯಿ ಅಂತ ಮಾರ್ತಾರೆ ಅಷ್ಟೇ.
ಅದೇ ನೀರು.
ಹಾಂ.
ತಿನ್ನಕ್ಕೂ ಬಿಡ್ತಾವ ಇಲ್ಲಿ, ಇನ್ ಮುಂದೆ ಮಾರಕ್ಕಾಗಲ್ಲ ಬಿಡು, ಕೋತಿಗಳ ಕೋತಿಗಳ.
ಫ್ರೆಂಡ್ಸ್, ನೋಡಿದ್ರಲ್ಲ, ಈಗ ನಾವು ಬೆಟ್ಟ ಇಳಿತಾ ಇದ್ದೀವಿ. ಬೆಟ್ಟ ಹತ್ತಬೇಕಾದ್ರೂ ಕಷ್ಟನೇ, ಬೆಟ್ಟ ಇಳಿಬೇಕಾದ್ರೂ ಕಷ್ಟನೇ. ಬೆಟ್ಟ ಹತ್ತಬೇಕಾದ್ರೆ ಎದೆ ಲಬ್ ಡಬ್ ಲಬ್ ಡಬ್ ಅಂತ ಬಡ್ಕೊತಾ ಇರ್ತೈತೆ. ಇಳಿಬೇಕಾದ್ರೆ ಎಲ್ಲಿ ಬಿದ್ದೋಗ್ತೀವೋ, ಎಲ್ಲಿ ಸ್ಲಿಪ್ ಆಗುತ್ತೋ ಅಂತ ಭಯ ಆಗ್ತಾಯಿತ್ತು. ಆದರೆ ಟ್ರಕ್ಕಿಂಗ್ ಹೋಗೋರಿಗೆ ತುಂಬ ಚೆನ್ನಾಗಿರುತ್ತೆ ಈ ಪ್ಲೇಸು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friend.